ಪಠ್ಯದಷ್ಟೇ ಸಹ ಪಠ್ಯ ಚಟುವಟಿಕೆಗಳಿಗೂ ಮಹತ್ವ ಕೊಡಿ, ಸಿದ್ದು ದಿವಾನ್. ಬಾಲಕರ ಸರ್ಕಾರಿ ಪರಶುರಾಮ ಬಾವು ಪದವಿ ಪೂರ್ವ ಕಾಲೇಜು ಜಮಖಂಡಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಸಾಂಸ್ಕೃತಿಕ ಕ್ರೀಡಾ ಹಾಗೂ ಎನ್ಎಸ್ಎಸ್ ಮತ್ತು ಇಕೋ ಕ್ಲಬ್ ರೆಡ್ ಕ್ರಾಸ್ ಚಟುವಟಿಕೆಗಳ ಉದ್ಘಾಟನೆ ಹಾಗೂ ಪ್ರಥಮ ಪಿಯುಸಿ ವಿದ್ಯಾರ್ಥಿಗಳ ಸ್ವಾಗತ ಸಮಾರಂಭ. ಬಾಲಕರ ಸರ್ಕಾರಿ ಪರಶುರಾಮಪುರ ಬಾವು ಪದವಿ ಪೂರ್ವ ಕಾಲೇಜು ಜಮಖಂಡಿಯಲ್ಲಿ ಸಾಂಸ್ಕೃತಿಕ ಕ್ರೀಡಾ ಚಟುವಟಿಕೆಗಳನ್ನು ಉದ್ಘಾಟಿಸಿ ಮಾತನಾಡ್ತಾ, ಜೀವನಕ್ಕಾಗಿ ಶಿಕ್ಷಣ, ಜೀವನ ಮಾರ್ಗ ತೋರಿಸಿದ ಗುರುಗಳು, ತಂದೆ ತಾಯಿಗಳು ಹಾಗೂ ಹಿರಿಯರನ್ನ ಗೌರವಿಸಬೇಕು ಮತ್ತು ಪಠ್ಯದಷ್ಟೇ ಸಹ ಪಠ್ಯೇತರ ಚಟುವಟಿಕೆಗಳಿಗೂ ಮಹತ್ವ ಕೊಡಿರಿ ಎಂದು ಮುಧೋಳದ ಹಿರಿಯ ಸಾಹಿತಿ ಸಿದ್ದು ದಿವಾನ್ ಹೇಳಿದರು. ಶ್ರೀ ಗುರುದೇವ ರಾನಡೆ ಪ್ರಶಸ್ತಿ ಸ್ವೀಕರಿಸಿ ಚಂದ್ರಶೇಖರ ಮೇಘಾಡೆ ಅವರು ಮಾತನಾಡಿದರು. ಅಧ್ಯಕ್ಷತೆಯನ್ನು ಪ್ರಾಚಾರ್ಯ ಸುರೇಶ್ ಬಿರಾದಾರ್ ವಹಿಸಿ ಮಾತನಾಡಿದರು. ಡಾಕ್ಟರ್ ಲಿಂಗಾನಂದ ಕೆ ಗವಿಮಠ ಇವರು ಮಾತನಾಡಿ, ಇವತ್ತಿನ ಸಾಂಸ್ಕೃತಿಕ ಚಟುವಟಿಕೆ ಉದ್ಘಾಟನೆ ಇದೊಂದು ಸಂತ ರಿಟೇಕ್ ಇದೊಂದು ಸತ ಸಂಪ್ರದಾಯ ಹಿಂದಿನಿಂದಲೂ ಕೂಡ ನಡೆದುಕೊಂಡು ಬಂದಿದೆ. ಪ್ರತಿ ವರ್ಷ ನಾವು ಪ್ರಥಮ ಪಿಯುಸಿ ವಿದ್ಯಾರ್ಥಿಗಳ ಸ್ವಾಗತ ಸಮಾರಂಭವನ್ನ ಜೂನ್ ಜುಲೈನಲ್ಲಿ ಮಾಡ್ತೇವೆ. ಆ ಪ್ರಥಮ ಪಿಯುಸಿ ವಿದ್ಯಾರ್ಥಿಗಳ ಸ್ವಾಗತ ಆದ ನಂತರ ವರ್ಷದ ಕೊನೆಯಲ್ಲಿ ದ್ವಿತೀಯ ಪಿಯು ವಿದ್ಯಾರ್ಥಿಗಳ ಬೀಳ್ಕೊಡುಗೆ ಸಮಾರಂಭವನ್ನ ಕೂಡ ಮಾಡಲಾಗುತ್ತದೆ. ಇಂತಹ ಒಂದು ಸತ ಸಂಪ್ರದಾಯವನ್ನ ಈ ಹಿಂದಿನಿಂದಲೂ ಹಾಕಿಕೊಂಡು ಬರಲಾಗಿದೆ. ಇವತ್ತು ಸರಸ್ವತಿ ದೇವಿಯ ಪೂಜೆಯೊಂದಿಗೆ ನಮ್ಮ ಎಲ್ಲ ಶೈಕ್ಷಣಿಕ ಚಟುವಟಿಕೆಗಳನ್ನ, ಸಾಂಸ್ಕೃತಿಕ ಚಟುವಟಿಕೆಗಳನ್ನ ಮಾನ್ಯ ಅತಿಥಿಗಳಿಂದ ಪ್ರಾರಂಭ ಮಾಡಲಾಯಿತು. ಈ ಒಂದು ವೇದಿಕೆಯ ಮೇಲೆ ನಮ್ಮ ಅತಿಥಿಗಳಾದ ಮುಧೋಳದ ಹಿರಿಯ ಸಾಹಿತಿಗಳಾದ ಸಿದ್ದು ದಿವಾನ್ ಅವರು ಮಕ್ಕಳನ್ನ ಉದ್ದೇಶಿಸಿ ಮಾತನಾಡಿದ್ದು ಏನೆಂದ್ರೆ, ಇವತ್ತಿನ ದಿನ ಮಕ್ಕಳು ಪಠ್ಯದ ಜೊತೆಗೆ ಸಹ ಪಠ್ಯೇತರ ಚಟುವಟಿಕೆಗಳಿಗೂ ಕೂಡ ಅಷ್ಟೇ ಮಹತ್ವ ಕೊಡಬೇಕು. ಅಂದಾಗ ಮಾತ್ರ ನೀವು ಮುಂಬರುವ ದಿನಗಳಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಯಶಸ್ಸು ಹೊಂದುತ್ತೀರಿ ಎಂದು ಹೇಳಿದರು. ಉಪನ್ಯಾಸಕಿ ಬಿ ಎಸ್ ಬಾಗೋಜಿ ಸ್ವರಚಿತ ಕವನ ವಾಚಿಸಿದರು. ಹಿರಿಯ ಉಪನ್ಯಾಸಕಿ ಸಿಎಸ್ ಜನಗೊಂಡ ಸ್ವಾಗತಿಸಿದರು. ಡಾಕ್ಟರ್ ಲಿಂಗಾನಂದ ಗವಿಮಠ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ವಿಆರ್ ಬೊಮ್ಮನಹಳ್ಳಿ ಪರಿಚಯಿಸಿದರು. ಇದೇ ಸಂದರ್ಭದಲ್ಲಿ ಶಾಲಾ ಸಂಸತ್ತಿನ ಪ್ರಮಾಣ ವಚನ ಬೋಧನೆಯನ್ನ ಕರಿಯಪ್ಪ ಪೂಜಾರಿ ನೆರವೇರಿಸಿದರು. ನಿವೃತ್ತ ನೌಕರರ ಸಂಘದ ಅಧ್ಯಕ್ಷ ಎಚ್ ಎಂ ಶೆಟ್ಟರ್ ಉಪಸ್ಥಿತರಿದ್ದರು. ಉಪನ್ಯಾಸಕಿ ಪಿ ಕೆ ನಾಯ್ಕ ನಿರೂಪಿಸಿದರು. ಕೊನೆಯಲ್ಲಿ ಉಪನ್ಯಾಸಕ ಹನುಮಂತ ನಾಯಕ್ ವಂದಿಸಿದರು. ಪ್ರಧಾನ ಕಾರ್ಯದರ್ಶಿ ಸಿದ್ದನಗೌಡ ನ್ಯಾಮಗೌಡ ಹಾಗೂ ಉಪನ್ಯಾಸಕರಾದ ಸುನೀಲ್ ಕೋರೆ, ಭವಾನಿ ಗುಗ್ರಿ, ಶಂಕರ್ ಸಂಗಾನಟ್ಟಿ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. ವರದಿಗಾರ Kalyanappa S Bangi, R D news, Jamkhandi.
ಸರಸ್ವತಿ ಪೂಜೆಯನ್ನು ನೆರವೇರಿಸಿದಂತ ಎಲ್ಲ ಗಣ್ಯಮಾನ್ಯರಿಗೆ ಧನ್ಯವಾದಗಳು.
ವಿದ್ಯಾರ್ಥಿಗಳು ಜೋರಾದ ಚಪ್ಪಾಳೆಯ ಮೂಲಕ.
ಎರಡ್ ಸಾವಿರದ ಹದಿಮೂರು ಜೆಎಲ್ಬಿಸಿ ವಿಭಾಗ ಕಚೇರಿ ಜಮಖಂಡಿ ಪ್ರಥಮ ದರ್ಜೆ.
ವಿದ್ಯಾರ್ಥಿ ಮಲ್ಲಯ್ಯ ಅಮ್ಮಣಿಗೆ ಮಠ್ ಈತನಿಗೆ.
ಚಂದ್ರಶೇಖರ್ ಅವರು ಅದೇ ಇಲಾಖೆಯಲ್ಲಿ ಹತ್ತೊಂಬತ್ತು ನೂರ ಎಪ್ಪತ್ತೊಂಬತ್ತು ಫೆಬ್ರವರಿ ಒಂದರಿಂದ ದ್ವಿತೀಯ ದರ್ಜೆ ಸಹಾಯಕರಾಗಿ ಒಂದು ಎರಡು ಹತ್ತೊಂಬತ್ತು ನೂರ ಎಪ್ಪತ್ಮೂರರಿಂದ ಹತ್ತೊಂಬತ್ತು.
ಡಾಕ್ಟರ್ ಲಿಂಗಾನಂದ್ ಕೆ ಗವಿಮಠ್. ಇವತ್ತಿನ ದಿವಸ ನಮ್ಮ ಬಾಲಕರ ಸರ್ಕಾರಿ ಪದವಿ ಪೂರ್ವ ಕಾಲೇಜ್ ಜಮಖಂಡಿಯಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಸಾಂಸ್ಕೃತಿಕ ಕ್ರೀಡಾ ಚಟುವಟಿಕೆಗಳ ಉದ್ಘಾಟನಾ ಸಮಾರಂಭ ಹಾಗೂ ಪ್ರಥಮ ಪಿ ಯು ಸಿ ವಿದ್ಯಾರ್ಥಿಗಳ ಸ್ವಾಗತ ಸಮಾರಂಭ ಕಾರ್ಯಕ್ರಮ ಜರುಗಿತು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಮುಧೋಳದ ಹಿರಿಯ ಸಾಹಿತಿಗಳಾದ ಸಿದ್ದು ದಿವಾನ್ ಅವರು ಆಗಮಿಸಿದ್ದರು ಹಾಗೂ ವೇದಿಕೆಯ ಮೇಲೆ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಸಂಸ್ಥೆಯ ಪ್ರಾಚಾರ್ಯರಾದಂಥ ಸುರೇಶ್ ಬಿರಾದರ್ ಸರ್ ವಹಿಸಿದ್ದರು ಹಾಗೂ ಹಿರಿಯ ಉಪನ್ಯಾಸಕರಾದಂಥ ಅಶೋಕ್ ರಾಮದುರ್ಗ್ ಅವರು ಕೂಡ ವೇದಿಕೆ ಮೇಲೆ ಆಸೀನರಾಗಿದ್ದರು. ಈ ವರ್ಷ ಶ್ರೀ ಗುರುದೇವ್ ರಾನಡೆ ಅವರ ಹೆಸರಿನಲ್ಲಿ ಇಬ್ಬರಿಗೆ ಪ್ರಶಸ್ತಿಯನ್ನ ನೀಡಲಾಯಿತು. ಅದರಲ್ಲಿ ಮೊದಲನೆಯದಾಗಿ ಚಂದ್ರಶೇಖರ್ ಮೇಗಾಡೆ ಅವರು ಹಾಗೂ ಪತ್ರಕರ್ತರಾದಂಥ ಗೋಪಾಲ್ ಪಾಟೀಲ್ ಅವರು, ಇವರಿಗೆ ಇದೇ ವೇದಿಕೆಯಲ್ಲಿ ಶ್ರೀ ಗುರುದೇವ್ ರಾನಡೆ ಅವರ ಹೆಸರಿನಿಂದ ಪ್ರಶಸ್ತಿಯನ್ನ ನೀಡಲಾಯಿತು. ಎಲ್ಲ ಉಪನ್ಯಾಸಕರು, ವಿದ್ಯಾರ್ಥಿಗಳು, ಅತಿಥಿಗಳು ವೇದಿಕೆ ಮೇಲೆ ಆಸೀನರಾಗಿದ್ದರು. ಕಾರ್ಯಕ್ರಮವು ಯಶಸ್ವಿಯಾಯಿತು. ಧನ್ಯವಾದಗಳು.
ಒಂದು ಸಂಸ್ಕಾರ ಅಂತಾಗಿ ಅಂಗುಲಿಮಾಲ ಒಬ್ಬ ಸಾಚಾಸಿದ್ದ ವ್ಯಕ್ತಿ ಆದ ಅನ್ನೋದಕ್ಕೆ ಈ ಸ್ನೇಹದ ಬಳಗದಿಂದ, ಈ ಸ್ನೇಹದ ಕೊಂಡಿಯಿಂದ ಇದಕ್ಕೆ ಹೇಳಿದ್ರು. ಆದ್ರೆ ಅದ್ರ ಮುಂದಿನ ಆಯ್ತು. एक दुल्हन को सजाने के लिए हजारों फूल कम होते हैं, लेकिन एक गौरवान्वित अतिथियों को देने के लिए, सम्मान करने के लिए हजार फूल के बराबर होता है. ಇದು हजार फूल के बराबर होता है. ಸನ್ಮಾನದಾಗ ನೋಡ್ರಿ, ಇದು ಹಜಾರ್ ಫೂಲ್ ಹೆಣ್ಮಕ್ ಮದುವೆ ಒಳಗೆ ಎಷ್ಟು ಫೂಲ್ ತಂದ್ರು ಇನ್ನಕ್ಕೆ ಸಾಲುದೇ ಇಲ್ಲ. ಆದ್ರೆ ಇಲ್ಲೇ ಇಷ್ಟೊತ್ತನ ಗೌರವ ಆದದ್ದೇ ಇದ್ರಲ್ಲ. ನಾನು ನನ್ನ ಬದುಕನ್ನು ಗೌರವಾನ್ವಿತವಾಗಿ ಬೆಳೆಸಬೇಕು, ಬೆಳೆಯಬೇಕು. ನಾಲ್ಕು ಗೋಡೆಗಳ ಮಧ್ಯೆ ಭವ್ಯ ಭಾರತದ ಇತಿಹಾಸ ನಿರ್ಮಾಣವಾಗುತ್ತಿದೆ. ಯಾರದರ ಕರ್ತೃಗಳು? ನೀವೇ.
ಅಲ್ಲಿಂದ ಇಲ್ಲಿಂದ ಇಲ್ಲಿಂದ ಅಲ್ಲಿಂದ ಎಲ್ಲರೂ ಇಲ್ಲಿ ಬಂದು ಒಂದಾಗಿದ್ದೇವೆ. ಅದು ಪಬ ಹೈಸ್ಕೂಲ್, ಬಾಲಕರ ಪದವಿ ಪೂರ್ವ ಕಾಲೇಜ್ ಜಮಖಂಡಿಯಲ್ಲಿ. ಈ ಸ್ನೇಹ ಕೊನೆಯವರೆಗೆ ಉಳಿಯುತ್ತದೆ. ಅದಕ್ಕಾಗಿ ತಾವೆಲ್ಲ ಯಾಕೆ ಇವತ್ತು ಪ್ರವೇಶ ಸಮಾರಂಭವನ್ನು ಇಟ್ಕೊಂಡ್ರು? ಹೋದ ಸಲ ಬಂದವರಿದ್ದಾರೆ, ಈ ಸಲ ಬಂದವರಿದ್ದಾರೆ. ಅವರನ್ನ ಅವರನ್ನ ತಮ್ಮ ಕಡೆಗೆ ಕರೆದುಕೊಂಡು ನಾಳಿನ ಬದುಕನ್ನ ಚೆನ್ನಾಗಿ ರೂಢಿಸಿಕೊಳ್ಳುವ ನಿಟ್ಟಿನಲ್ಲಿ, ಸಿದ್ಧತೆಯನ್ನು ಮಾಡುವ ನಿಟ್ಟಿನಲ್ಲಿ ನಾವೆಲ್ಲ ಸೇರಿದ್ದೀವಿ. ಮೊದಲು ಶಾರದೆ ಪೂಜೆ.